ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಬಟನನ್ನು ಮರೆಯದಕ್ಕೆ. ಇವತ್ತು ಏನಪ್ಪ ಕತ್ಲೆ ಕತ್ಲೆ ಐತೆ ಅಂದರೆ ಪವರ್ ಇಲ್ಲ. ಓ, ಯಾಸಿನ್ ಭಾಯ್ ಅವರು ಬಂದಿದ್ದಾರೆ. Thank you, thank you ನನ್ನ ಲೈವ್ ಬಂದಿರೋದಕ್ಕೆ. ನೋಡಿ, ಕರೆಂಟ್ ಇಲ್ಲ, ಕತ್ಲೆ ಕತ್ಲೆ ಇದೆ, ಬೇಜಾರು ಮಾಡ್ಕೊಬೇಡಿ. ಏನಪ್ಪ ಇವರು ಕತ್ಲಲ್ಲಿ ಯಾರ್ಯಾರು ಹೈಡಲ್ಲಿ ಇದ್ರ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡೋರು ಮಾಡಿದವ್ರಿಗೆ ಮೌಂಟೇನ್ ಡ್ಯೂ ಫ್ರೀ ನೋಡಿ, ಮೌಂಟೇನ್ ಡ್ಯೂ ಫ್ರೀ. ಯಾರ್ಯಾರು ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂಥವ್ರಿಗೆ ಮಾತ್ರ ಮೌಂಟೇನ್ ಡ್ಯೂ. ಮೆಸೇಜ್ ಹಾಕಬೇಕು, ಇಂಥವ್ರು ಅನ್ನೋದು ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಕರೆಂಟ್ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ಜಬೀವುಲ್ಲಾ ಖಾನ್, ವಾಲೇಕುಮ್ ಸಲಾಮ್. ಕೊಡ್ತೀನಿ ಯಾಸಿನ್ ಬ್ರೋ, ಲೈಕ್ ಮಾಡಿಪ್ಪ. ಐಡಲ್ಲಿರೋರು ಲೈಕ್ ಮಾಡಿ, ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ. ಕರೆಂಟ್ ಇಲ್ಲ, ಅದರಿಂದ ಕತ್ಲೆ ಕತ್ಲೆ ಇದೆ. ಊಟ ಆಯ್ತಾ ಯಾಸಿನ್ ಬಾಯ್? ಜಬೀವುಲ್ಲಾ ಖಾನ್, खाना हो गया? कैसे है सब? आशा करता हूँ सभी अच्छा है करके। जीवन में जाने जाना करंट पे एक बार जाता है, दस बार जाता है करंट। ಹಾಂ ಯಾಸಿನ್ ಬ್ರೋ, ಲೈಕ್ ಮಾಡಿ ಬ್ರೋ. ಯಾರ್ಯಾರು ಹೈಡಲ್ಲಿದ್ದೀರಾ? Add me. Okay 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 bro, add ಮಾಡ್ತೀನಿ ಈಗ ಲೈವಲ್ಲಿ. ಲೈಕ್ ಮಾಡಿ, ಯಾರ್ಯಾರು ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಯಾರು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಡಿಸ್ಪ್ಲೇ ಮೇಲೆ ಡಬಲ್ ಟ್ಯಾಪ್ ಒತ್ತಿ.
ಏನಪ್ಪ ಅಂದರೆ ಕತ್ಲೆ ಕತ್ಲೆ ಆಗಿಬಿಟ್ಟಿದೆ ಜೀವನ ಪೂರ್ತಿ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಿಲ್ಲ. K E B K E B ಅವ್ರಿಗೆ ಫೋನ್ ಮಾಡ್ತಾಯಿದ್ದೀನಿ, ಫೋನೇ ಪಿಕ್ ಮಾಡ್ತಿಲ್ಲ. ಎಂತ ಮಾಡೋದು? ಎಂತ ಇಲ್ಲ ಮನೆ ಚಂದ ಉಂಟು, ಎಂತ ಚಂದ ಉಂಟು ಅನ್ನಂಗೆ ಆಗೈತೆ. ಹ್ಞೂ ಮೂರು ದಿನದ ಸಂತೆ ಕತ್ಲೆಯಲ್ಲಿ ಬಾಳಬೇಕಂತೆ. ಮೂರು ದಿನದ ಸಂತೆ ಕತ್ಲೆಯಲ್ಲಿ ಬಾಳ್ಬೇಕಂತೆ. ಮೆಸೇಜ್ ಮಾಡಿ, ಲೈಕ್ ಮಾಡಿದವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟ್ ಕೊಡ್ತೀನಿ. ದಯವಿಟ್ಟು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಸೆಂಡ್ ಮಾಡಿ, ನಾನು ಫೋನ್ಪೇ ಮಾಡ್ತೀನಿ. ಫೋನ್ಪೇ ಇರೋರು ಫೋನ್ಪೇ ಮಾಡಿ, ಫೋನ್ಪೇ ನಂಬರ್ ಹಾಕಿ, ನಾನು ಫೋನ್ಪೇ ಮಾಡ್ತೀನಿ. Mountain Dew lovers, Mountain Dew lovers ಹೈಡಲ್ಲಿರೋರು message ಮಾಡಿಪ್ಪ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ. ನನ್ನ ಚಾನಲ್ನ ನೋಡ್ತಾ ಇರೋ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಅನ್ನೋದು ಕಮೆಂಟ್ ಹಾಕಿ. ಕರೆಂಟ್ ಇಲ್ಲ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ, ಲೈಕ್ ಮಾಡಿ. ಆ್ಯಡ್ ಮಾಡ್ತೀನಿ ಬ್ರೋ, ಆ್ಯಡ್ ಆಗ್ತಿಲ್ಲ, ಏನೋ ಸರ್ವರ್ ಪ್ರಾಬ್ಲಮ್ ಇದೆ. ಯಾಸಿನ್ ಬ್ರೋ, ಆ್ಯಡ್ ಮಾಡ್ತೀನಿ, ಆ್ಯಡ್ ಮಾಡ್ತೀನಿ, ಆ್ಯಡ್ ಮಾಡ್ತಾಯಿದ್ದೀನಿ, ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಾಯಿದ್ದೀನಿ, ಅದೇ ಕೆಲಸ ಮಾಡ್ತಾಯಿದ್ದೀನಿ, ಆ್ಯಡ್ ಆಗ್ತಿಲ್ಲ, ಏನೋ ಸರ್ವರ್ ಪ್ರಾಬ್ಲಮ್ ಐತೆ. ಹೈಡಲ್ಲಿರೋ ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಒತ್ತಿ, ಲೈಕ್ ಮಾಡಿ. ಲೈಕ್ ಮಾಡಿಪ್ಪ, ಲೈಕ್ ಮಾಡಿದವ್ರಿಗೆ ಮಾತ್ರ ಮೌಂಟೇನ್ ಡ್ಯೂ ಸಿಗುತ್ತೆ, ಲೈಕ್ ಮಾಡಿದವ್ರಿಗೆ ಮಾತ್ರ ಮೌಂಟೇನ್ ಡ್ಯೂ ಸಿಗುತ್ತೆ. ನಿಮ್ಮ ವಾಟ್ಸಪ್ನ ಇದು ಫೋನ್ಪೇ ನಂಬರ್ ಹಾಕಿ, ದಯವಿಟ್ಟು ಫೋನ್ಪೇ ಮಾಡ್ತೀನಿ. ಫೋನ್ಪೇ ನಂಬರ್ ಹಾಕಿ, ಫೋನ್ಪೇ ಮಾಡ್ತೀನಿ.
ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ. ಯಾಸಿನ್ ಬ್ರೋ, ಟ್ರೈ ಮಾಡ್ತಾ ಇದ್ದೀನಿ ಬ್ರೋ, ಆ್ಯಡ್ ಆಗ್ತಿಲ್ಲ, ಬೇಜಾರು ಮಾಡ್ಕೊಬೇಡ ಬ್ರೋ. ಕರೆಂಟ್ ಹೋಗಿರೋದ್ರಿಂದ ಆ್ಯಡ್ ಆಗ್ತಿಲ್ಲ ಅನಿಸುತ್ತೆ, ಸರ್ವರ್ ಏನೋ ಪ್ರಾಬ್ಲಮ್ ಇದೆ. ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಮೊಬೈಲ್ ಯಾವ ರೀತಿ ಶೇಕ್ ಆಗ್ತಿದೆ. ಯಾರು ಯಾರು ಏನು ಮಾಡುವರು ನನಗೆ. ಯಾರ್ಯಾರು ಲೈವಲ್ಲಿದ್ದೀರಾ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ. ಹೈಡಲ್ಲಿರೋ ಮೆಸೇಜ್ ಮಾಡಿ, ಲೈಕ್ ಮಾಡಿ. ಒತ್ತಿ. तू आती है सीने में जब जब सांसें चलती हूँ, तेरे दिल की गलियों में हर रोज मुझे. ಹೈಡಲ್ಲಿರೋ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿಪ್ಪ, ಕಮೆಂಟ್ ಮಾಡಿ. ಕರೆಂಟ್ ಬೇರೆ ಇಲ್ಲ, ಎಂತ ಮಾಡೋದು, ಎಂತ ಮಾಡೋದು ಮಾರಾಯ, ಗೊತ್ತುಂಟಾ? ಹೈಡಲ್ಲಿರೋ ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. ಆ್ಯಡ್ ಮಾಡ್ತಾಯಿದ್ದೀನಿ ಬ್ರೋ, ಆ್ಯಡ್ ಆಗ್ತಿಲ್ಲ, ಏನು ಅಂತ ಗೊತ್ತಿಲ್ಲ ಬ್ರೋ. ಬ್ರೋ ಬ್ರೋ ಮೆಸೇಜ್ ಹಾಕ್ದವ್ರಿಗೆ ಮೌಂಟೇನ್ ಡ್ಯೂ ಗಿಫ್ಟಾಗಿ ಕೊಡ್ತೀನಿ. ಫೋನ್ಪೇ ವಾಟ್ಸಪ್ ಮಾಡಿ, ಫೋನ್ಪೇ ನಂಬರ್ ಮೆಸೇಜಲ್ಲಿ ಹಾಕಿ.
ಹೈಡಲ್ಲಿರೋರು ಮೆಸೇಜ್ ಮಾಡಿಪ್ಪ, ಲೈಕ್ ಮಾಡಿ. ಯಾಕೆ ಲೈಕ್ ಮಾಡ್ತಿಲ್ಲ? ಲೈಕ್ ಮಾಡಲ್ಲ ಏನಾದರೂ ಬೇಜಾರಾ? ಟಾಟಾ ಬಾಯ್.